ಹಾಯ್ ವೀಕ್ಷಕರೇ, ಇವತ್ತು ನಾನು ಯಾವ ವಿಡಿಯೋ ಮಾಡಕತ್ತಾನೆ ಅಂದರೆ ನಮ್ಮದು ಕ್ಯಾರೆಕ್ಟರ್ ಎಲ್ಲ ಯಾಕೋ ಗೊಂಬೆಗಳು ಬರಕತ್ತಿಲ್ರಿ. ಅದಕ್ಕೆ ನಾವೇನು ಮಾಡ್ತೀವಿ, ದಿನ ಒಂದು ಇದ್ರದ್ದು ದಿನನಿತ್ಯ ಕವಿತೆದು ಇವಾಗ ನ್ಯೂಸಲ್ಲಿ ಏನು ಬರಕತ್ತಾವ ಈ ಥರನೂ ಇರ್ಬೋದಲ್ವ ಅಂತೇಳಿ ವಿಡಿಯೋ ಮಾಡಾಕತ್ತಾನ್ರಿ. ಇವಾಗ ನಿನ್ನೆ ಮೊನ್ನೆ ಎಲ್ಲ ಫೋನಾಗ ಹರ್ದಾಡ್ತಿರೋ ವಿಷಯ ಏನಂದ್ರೆ ಅಕ್ಕನ ತಮ್ಮನ ಕೊಲೆ ಮಾಡಾಳ ಅನ್ನೋ ವಿಡಿಯೋ ಹರ್ದಾಡಕತ್ತೈತಿ, ಅದಕ್ಕೆ ಅದನ್ನೇ ಮಾಡಕತ್ತಾವ್ರಿ.
ಏನ್ರಿ ರಾಜು ಅವರ, ನಿಮ್ಮದು ಬ್ಲಡ್ ರಿಪೋರ್ಟ್ ಇನ್ನೂ ಬಂದ ಇಲ್ವಲ್ರಿ? ಆ ನರ್ಸಮ್ಮ ಇನ್ನೂ ತೊಗೊಂಬಂದಿಲ್ಲ, ಎಷ್ಟೊತ್ತು ಬರ್ತಾಳೋ ಏನೋ. ಕಾಲು ಮುರಿದು ಬರೋ ಮಕ್ಕೊಂಡಿರಿ. ನಿಮ್ಮ ಮನೆಯವ್ರ ಅಕ್ಕ ತಮ್ಮ ಯಾರು ಬಂದಿಲ್ಲೇನ? ಅಕ್ಕ ಬಾವ ಇದಾರ ಅಂತ ಹೇಳಿದ್ರಿ, ಯಾರೂ ಬಂದಿಲ್ಲ. ಗೊತ್ತಿಲ್ರಿ ಸರ, ಇನ್ನೂ ಯಾರೂ ಬಂದಿಲ್ಲ. ಬರ್ತೀವಿ ಗೊತ್ತಾಗೈತಿ ಅಕ್ಕಂಗ, ಬರ್ಬೋದೇನೋ ಇನ್ನೇನೋ ಬರ್ತಾಳ ಅಕ್ಕ. ಹ್ಞೂ, ಅಕ್ಕ ನನ್ನನ್ನು ಬಿಟ್ಟಿರೋಳಲ್ಲ, ಬರ್ತಾಳೆ ಬರ್ತಾಳ. ತಗೊಳ್ರಿ ಸರ, ಈ ಅಪ್ಪಂದು ಬ್ಲಡ್ ರಿಪೋರ್ಟು ಎಲ್ಲ ಬಂದವ್ರಿ, ತಗೊಳ್ರಿ. ಹಾಂ, ಕಾಲು ಪೆಟ್ಟಾಗಿತ್ತಲ್ಲ, ನನ್ನ ತಂದು ಅಡ್ಮಿಟ್ ಮಾಡಿದ್ರಲ್ಲ, ರಿಪೋರ್ಟ್ ಎಲ್ಲ ಬಂದವ್, ತಗೊಳ್ರಿ. ಅವ್ರ ಮನೆಯವ್ರು ಒಬ್ಬರು ಬಂದಿಲ್ಲೇನ್ರಿ? ಹ್ಞೂ, ಕೊಡಲ್ಲ ಕೊಡಲ್ಲ ರಾಜ, ಕೊಡು ಕೊಡು. ಹ್ಞೂ, ಏನಾಗೈತಿ ಏನು ಬಿಟ್ಟೈತಿ ಬ್ಲಡ್ ರಿಪೋರ್ಟಾಗ ಗೊತ್ತಾಗುತ್ತಾ, ಕೊಡ ಕೊಡ. ಏನೋ ರಾಜ, ಇವ್ರ ಕಡೆಯವ್ರು ಯಾರೂ ಬಂದಿಲ್ಲೇನ? ಇವ್ರ ಅಕ್ಕ ತಮ್ಮ ಅಪ್ಪ ಅಮ್ಮ ಯಾರೂ ಬಂದಿಲ್ಲ? ಯಾರು ಬಂದವ್ರು ಕೂಗ ಕೂಗು, ಫಸ್ಟ್ ನೋಡೋಣ ಅಂತ ಕೂಗ. ಇಲ್ರಿ ಸರ, ಅಂಥದ್ದು ಬ್ಲಡ್ ರಿಪೋರ್ಟಾಗ ಏನು ಬಂದೈತ್ರಿ? ಎದಕ್ಕೆ ಹಂಗೆ ಗಾಬರಿ ಆಗಿರಿ? ಏನಾಗೈತಿ ಹೇಳ್ರಿ, ಫೋನ್ ಹಚ್ಚಿ ಕರ್ಸೋಣ ಅಂತ ಹೇಳ್ರಿ.
ಅಯ್ಯೋ ಗೋಪಿ, ಗೋಪಿ, ಏನಾಯ್ತು ಮಗನೇ ನಿನ್ಗೆ? ಅಯ್ಯೋ ನನ್ನ ಮುದ್ದು ತಮ್ಮನೇ, ನನ್ನ ಮಗನಿಗಿಂತ ಹೆಚ್ಚಾಗಿ ನೋಡ್ಕೊಂತಿದ್ನಲ್ಲ ಬಂಗಾರ ನಿನ್ನ. ಏನಾಯ್ತು ತಮ್ಮ, ಏನಾಯ್ತು ಏನಾಯ್ತು ಗೋಪಿ ನಿನ್ಗೆ? ಅಯ್ಯೋ ಯಾಕೋ ಕಾರ್ ಆಕ್ಸಿಡೆಂಟ್ ಆಗ್ಬಿಟ್ಟೈತೆ. ಫೋನ್ ಹಚ್ಚಿದ್ದಲ್ಲ, ಡಾಕ್ಟರ್ ಎಲ್ಲ ಫೋನ್ ಮಾಡಿದ್ರಲ್ಲ, ಏನಾಯ್ತಮ್ಮ ತಮ್ಮ ನಿನ್ಗೆ?
ಏನ್ರಿ ನೀವು ಗೋಪಿ ಅವ್ರ ಅಕ್ಕ ಏನ್ರಿ? ಗೋಪಿ ನಿಮಗೆ ತಮ್ಮ ಏನ್ರಿ? ನಿಮ್ಮ ಹತ್ರ ಒಂದು ವಿಚಾರ ಮಾತಾಡ್ಬೇಕ್ರಿ. ಡಾಕ್ಟ್ರ ಡಾಕ್ಟ್ರ ಅದೇನು ವಿಚಾರ ನನ್ನ ಎದುರುಗ ಮಾತಾಡ್ರಿ. ಹಾಂ, ನಮ್ಮ ಅಕ್ಕನ ಸಪ್ರೇಟ್ ಕರ್ಕೊಂಡೋಗಿ ಮಾತಾಡ್ಬೇಡ್ರಿ, ನನ್ನ ಎದುರುಗ ಮಾತಾಡ್ರಿ. ಏನಾಗೈತೆ ಏನು ಬಿಟ್ಟೈತಿ ಎಲ್ಲ ನನ್ಗೆ ಹೇಳ್ರಿ. ಏನಾಗೈತೆ ಅನ್ನೋದು ಹೇಳ್ರಿ ಸರ, ಏನಾಗೈತೆ ಅನ್ನೋದು ಹೇಳ್ರಿ. ನಂಗಪ್ಪ ದಿಗ್ಲುಟ್ಟಿಸ್ಬೇಡ್ರಿ, ಏನಾಗೈತೆ ಅಂತ ಹೇಳ್ರಿ. ಅಲ್ರಿ ಡಾಕ್ಟ್ರ್ ಅಯ್ಯಪ್ಪವ್ರ, ಏನಾಗೈತೆ ಹೇಳ್ಬಿಡ್ರಿ. ಆ ವೈದ್ಯ ನೋಡಿದ್ರ ಹಂಗೆ ಅಳಕತ್ತಾನ, ಏನಾಗೈತೆ ಏನು ಬಿಟ್ಟೈತೆ ಹೇಳ್ರಿ. ಆ ರಿಪೋರ್ಟಾಗ ಏನೈತೆ ಅವರ ಎದುರುಗೆ ಕೇಳಕತ್ತಾರ, ಕೇಳ್ರಿ, ಹೇಳ್ರಿ ಡಾಕ್ಟ್ರ, ಹೇಳ್ರಿ.
ಹೇಳ್ರಿ ಡಾಕ್ಟ್ರ, ಅದೇನೇ ಆಗಿದ್ರು ನನ್ನ ತಮ್ಮನ ಎದುರುಗ ನನ್ನ ಎದುರುಗ ಹೇಳ್ರಿ. ಹಾ, ಏನಾಗೈತಿ? ಕಾಲ್ ಭಾಳ ಆಕ್ಸಿಡೆಂಟ್ ಆಗೈತ್ರಿ, ಕಾಲ್ ಮುರಿದೈತೇನ್ರಿ? ಬೇಕಾದ್ರೆ ಆಡ್ ಹಾಕ್ಸೋಣ ಅಂತ ನಮ್ಮಪ್ಪ ನಮ್ಮಂಗೆ ಹೇಳ್ತೀನಿ, ಏನಾಗೈತೆ ಹೇಳ್ರಿ.
ಅದು ಏನಿಲ್ರಿ, ನಿನ್ನ ತಮ್ಮಂಗ HIV ಕಾಯಿಲೆ ಐತ್ರಿ. ಹಾಂ, HIV HIV. ಏನ್ರಿ ಹೇಳಕತ್ತೀರ ಡಾಕ್ಟ್ರ? HIV ಅಂದ್ರೆ ಆ ಕೈಲೆ ಈ ಕೈಲೆ ಅಂತಾರಲ್ಲ ಅದಲ್ಲೇನ್ರಿ? ಅದೇನೋ ದೊಡ್ಡ ರೋಗ ಅಂತಾರಲ್ಲ, ಏಡ್ಸು ಪಡ್ಸು ಅಂಥದ್ದೇನ್ರಿ HIV ಅಂದ್ರ? ಅಯ್ಯೋ ಮಾರಯ್ಯ, ಈಗಿನ ಕಾಲದ ಹುಡುಗರು ಯಾಕ್ರ ಬೇಕು? ಬೆಂಗ್ಳೂರಕ್ಕ ದುಡಿಯಕ್ಕೆ ಹೋಗ್ತೀರಾ ಇಲ್ಲ ಇಂಥವು ಮಾಡ್ಕೊಂಡು ಹಾಳಾಗಕ್ಕೆ ಹೋಗ್ತೀರೇನಪ್ಪ? ಯಪ್ಪ, HIV ಈ ವಯಸ್ಸಿಗೆ 23 ವರ್ಷಕ್ಕೆ HIV, ಯಪ್ಪ ಬೇಡಪ್ಪ ಬೇಡ.
ಅಲ್ರಿ ಡಾಕ್ಟ್ರ, ನನ್ನ ತಮ್ಮ ಅಂತವನಲ್ರಿ. ಹ್ಞೂ, ಹೆಣ್ಮಕ್ಳ ಜೊತೆಕ ಅಂತ ಅಫೇರ್ ಇಲ್ರಿ ಅವನ್ಗ. ಹ್ಞೂ, ಅದು ಏನ್ ಕೈಲೇನ ನಮಗೂ ಗೊತ್ತೈತ್ರಿ. ಹ್ಞೂ, ಅಂಥದ್ದೆಲ್ಲ ಹೆಣ್ಮಕ್ಳ ಜೊತೆಕ ಅಂತ ಸಂಘ ಇಲ್ರಿ.
ನನ್ನ ತಮ್ಮಂಗ. ಹ್ಞೂ, ಇಲ್ರಿ ಇಲ್ರಿ ಅಂತ ಸಂಘ ಇಲ್ರಿ ಅವನ್ಗ.
ಈ ಜನಗಳು ಇಲ್ಲ ತಪ್ಪು ತಿಳ್ಕೊಳ್ಳೋದು, ಇಲ್ಲ ತಪ್ಪು ತಿಳ್ಕೊಳ್ಳೋದು. ಅದಕ್ಕೆ ಬರುತ್ತಂತ ಯಾರು ಹೇಳಿದ್ರು? ಇವಾಗೆಲ್ಲ ಗಾಂಜಾ ಅದು ಇದು ಮಾಡೋದ್ರಿಂದನೂ ಈಗ ಆ ಕಾಯಿಲೆ ಎಲ್ಲರಿಗೂ ಕಾಣಿಸ್ಕೊಂತಿದೆ. ಗಾಂಜಾ ಹೊಡಿಯೋದು ಮತ್ತು ಸಿಗರೇಟ್ ಜಾಸ್ತಿ ಸೇಯೋದು, ಎಣ್ಣೆ ಕುಡಿಯೋದು ಅಂಥದ್ರಿಂದನೂ ಭಾಳ ಬರಕತ್ತೈತ್ರಿ. ಗಾಂಜಾ ಮತ್ತು ಡ್ರಗ್ಸ್ಗೆ ಅಡಿಕ್ಟ್ ಆದವ್ರ್ಗೆ ಭಾಳ ಬರಕತ್ತಿರೋದು ಇದು. ಹೆಣ್ಮಕ್ಳು ಸಹವಾಸ ಮಾಡಿದ್ರೆ ಬರುತ್ತಾ ಅಂತ ಯಾರು ಹೇಳಿದ್ದು? ಹೆಣ್ಮಕ್ಳು ಸಹವಾಸ ಮಾಡಿದ್ರೆ HIV ಅಂದ ತಕ್ಷಣ ಎಲ್ಲ ಎರಡು ಥರ ಇರ್ತಾವ್ರಿ. ಇದು ಅಡಿಕ್ಟ್ ಆದವ್ರಿಗೆ ಬರೋದು, ಅದು ಹೆಣ್ಣು ಐಕ್ಳಿಗೆ ಅಡಿಕ್ಟ್ ಆದವ್ರಿಗೆ ಬರೋ ಏಡ್ಸ್ ಕಾಯಿಲೆ ಅದು. ಅದನ್ನ ಹೇಳಕತ್ತಿಲ್ರಿ ನಾನು. HIV ಅಂದ್ರೆ ಜಾಸ್ತಿ ಡ್ರಗ್ಸು ಮತ್ತು ಇನ್ನೊಂದೇನು ನನ್ಗೆ ಮರ್ತೋಗ್ತಾವ್ರಿ. ಡ್ರಗ್ಸು ಮತ್ತು ಅದೇನೋ ತಂಬಾಕು ಅಂಥವಿಂಥವು ತಿಂತಾರಲ್ರಿ, ಅಂಥವ್ರಿಗೆ ಜಾಸ್ತಿ ಬರೋದ್ರಿ ಇದು.
ಅಯ್ಯೋ ಭಗವಂತ, ಊರಾಗ ಹೆಂಗಪ್ಪ ಮುಖ ತೋರ್ಸೋದು? ಇಂಥ ಕಾಯಿಲೆ ಅಂತ ಯಾರಿಗಾರು ಗೊತ್ತಾದ್ರ ನಮ್ಮ ಊರಾಗ ಏನಪ್ಪ ಮಾಡೋದು? ಒಂದು ಅರ್ಥ ಆಗೋಲ್ದು, ಏನ್ ಹೇಳೋದು ಏನ್ ಬಿಡೋದು. ಅಯ್ಯೋ, ಇಂಥದ ಬಿಡ್ತಲ್ಲೋ ತಮ್ಮ ನಿನ್ಗ. ನಾನು ಹೇಳ್ದೆ ನಿನ್ಗ, ಆ ಡ್ರಗ್ಸು ಅಂತವೆಲ್ಲ ತಕಬಡಕಲ್ಲ, ಹಂಗ ಹಿಂಗ ಅಂತೇಳಿ. ನಶೆ ಬರುತ್ತೆ ನಶೆ ಅನ್ಬಿಟ್ಟು ಬೆಂಗಳೂರಕ್ಕ ಹುಡುಗರು ಸಹವಾಸ ಮಾಡಿ ನೀನು ನನ್ನ ಜೀವನನೇ ಹಾಳು ಮಾಡ್ಬಿಟ್ಟಲ್ಲಪ್ಪ.
ಅಯ್ಯೋ ಭಗವಂತ, ಊರಾಗ ಹೆಂಗಪ್ಪ ಮುಖ ತೋರ್ಸೋದು? ನಮ್ಮಪ್ಪ ನಮ್ಮವ್ವ ಹೆಂಗೆ ಮುಖ ತೋರಿಸ್ತಾರೋ ಏನೋ, ಒಂದು ಅರ್ಥ ಆಗವಲ್ದು. ನನ್ಗೆ 22 ವರ್ಷಕ್ಕೆ ಇಂಥ ಕಾಯಿಲೆನಾ? ಅಯ್ಯೋ, ಹುಡುಗರು ಸಹವಾಸ ಮಾಡಿ ನಾನು ತಪ್ಪು ಮಾಡ್ಬಿಟ್ನಾ? ಬೇಡಪ್ಪ ಬೇಡ ಇಂಥ ಸಹವಾಸ, ನಾನು ಬದುಕಿರಬಾರ್ದು, ನಾನು ಬದುಕಿರಬಾರ್ದು. ಯಾಕಪ್ಪ ಇಂಥ ಸಹವಾಸ ಕೊಟ್ಟೆ ನನ್ಗೆ? ಅಯ್ಯೋ, ಏನಪ್ಪ ಮಾಡಲಿ, ಏನು ಮಾಡಲಿ? ಊರಾಗೆಲ್ಲ ನಮ್ಮಪ್ಪ ನಮ್ಮವ್ವ ಹೆಂಗೆ ತಲೆ ಎತ್ಕೊಂಡು ತಿರ್ಗಾಡ್ತಾರೆ, ಏನು ಮಾಡಲಿ?
ಡಾಕ್ಟ್ರ, ನಿಮ್ಮ ತಮ್ಮಯ್ಯ ಅಂತೀನ್ರಿ, ಊರಾಗ ಎಲ್ಲೂ ಹೇಳ್ಬೇಡ್ರಿ, ಮತ್ತೆ ಯಾರಿಗೂ ಹೇಳ್ಬೇಡ್ರಿ. ಹ್ಞೂ, ಯಾವ ಜನಕ್ಕೂ ಗೊತ್ತಾಗತ್ ಬ್ಯಾಡ್ರಿ. ಹ್ಞೂ, ನನ್ನ ತಮ್ಮಂಗಿಂತ ಕಾಯಿಲೆ ಐತೆ ಅಂತ ಗೊತ್ತಾದ್ರೆ ಊರ್ ಮಂದಿ ಎಲ್ಲ ಆಡ್ಕೊಂಡು ನಗಿತಾರ, ನನ್ಗೆ ಗಂಡಗೂ ಕೂಟ ಗೊತ್ತಾಗತ್ ಬ್ಯಾಡ್ರಿ. ಹ್ಞೂ, ನನ್ನ ತಮ್ಮನ್ನ ಡಿಸ್ಚಾರ್ಜ್ ಮಾಡ್ಕೋಬೋದಿಲ್ರಿ? ನಿನ್ನೆ ಆಕ್ಸಿಡೆಂಟ್ ಆಗಿರೋದು, ಕಾಲೇನ್ ಜಾಸ್ತಿ ಏಟ್ ಆಗಿಲ್ಲಲ್ಲೇನ್ರಿ? ನನ್ನ ತಮ್ಮನ್ನ ಆಂಬುಲೆನ್ಸಲ್ಲಿ ಕರ್ಕೊ ಹೋಗ್ತೀವ್ರಿ.
ಈ ಥರ ಇರೋದ್ರಿಂದ ಊರಲ್ಲೇ ಟ್ರೀಟ್ಮೆಂಟ್ ಕೊಟ್ಟು ತೋರಿಸ್ಕೊಳ್ಳೋದು ಒಳ್ಳೇದೈತ್ರಿ. ನಾವು ಟ್ರೀಟ್ಮೆಂಟ್ ಮಾಡಿದ್ರು ಬದುಕುಳಿಯೋದು ಕಷ್ಟ ಐತಿ. ಕರ್ಕೊಂಡೋಗ್ರಿ, ಕರ್ಕೊಂಡೋಗ್ರಿ, ಅದ್ರಾಗೇನಿಲ್ಲ, ಕರ್ಕೊಂಡೋಗ್ಬೋದು, ಕರ್ಕೊಂಡೋಗಿ.
ಅಲ್ಲ ಕಣ್ಲಕ್ಷ್ಮಿ, ಯಾಕ ಅಳಕತ್ತಿ? ಏನಾಯ್ತು? ನಿನ್ ತಮ್ಮ ಯಾಕೆ ಈಟೊಂದು ಅಳಕತ್ತಾನ? ಕಾಲ್ ಏಟಾದ್ರೆ ಈಟೊಂದು ಅಳ್ತಾರೇನ? ಏನಾಯ್ತು ಏನಾಯ್ತು? ಡಾಕ್ಟ್ರ ಅಷ್ಟು ಗಾಬರಿ ಆಗಾನ, ಏನಾಯ್ತು?
ಹಾ ರೀ, ಏನಿಲ್ರಿ. ಹ್ಞೂ, ಅವನ್ಗ ಕಾಲು ಪೆಟ್ಟಾಗೈತಲ್ಲ, ಊರಾಗ ಕರ್ಕೊಂಡೋಗಿ ವಾಸಿ ಮಾಡ್ಕೊಳ್ರಿ ಅಂದವ್ರ. ನಡೀರಿ ಕರ್ಕೊ ಹೋಗೋಣಂತೆ. ಹ್ಞೂ, ಆಂಬುಲೆನ್ಸಲ್ಲಿ ಇವತ್ತ ಕರ್ಕೊ ಹೋಗ್ಬೋದಂತೆ, ನಿಧಾನ ಕರ್ಕೋರಿ ಅಂದಾರೆ. ಬರ್ರಿ ಕರ್ಕೊಂಡು ಹೋಗೋಣಂತೆ ಬರ್ರಿ.
ಅಯ್ಯೋ ಡಾಕ್ಟ್ರ ನೋಡ್ರಿ, ನನ್ನ ನೆಂಟ್ರುಕ ತಮ್ಮನ ಮ್ಯಾಗ ಗೋಪಿ ಅಂದ್ರ ಅಷ್ಟೊಂದು ಇಷ್ಟ, ಸ್ವಂತ ಮಗನ್ಗಿಂತ ಹೆಚ್ಚಾಗಿ ಸಾಕ್ಬಿಟ್ಟವಳ. ಅದಕ್ಕೆ ನೋಡ್ರಿ ಹೆಂಗ್ ಇದ್ ಮಾಡ್ತಾಳ. ಸರಿ ಸರಿ ಬಾ, ಅಳ್ಬೇಡ ಬಾ. ಕರ್ಕೊಂಡು ಹೋಗಂತೆ ಬಾ. ಹಿಂಗೆ ಹತ್ಕೊಂಡ್ರೆ ಹೆಂಗ ಹೇಳು? ನಿನ್ಗೂ ಒಬ್ಬ ಮಗ ಅವನಪ್ಪ, ಅದನ್ ಬಿಟ್ಟು ಈ ಮಗನ್ನೇ ತಮ್ಮನ್ನೇ ಮಗ ಅಂತ ಹೆಚ್ಚಾಗಿ ಸಾಕ್ಬಿಟ್ಟು ಈಗ ಹತ್ರ ಏನೋ ಬರುತ್ತೆ ಬಾ ಬಾ.
ಹಾಂ, ಹ್ಞೂ, ಕರ್ಕೊಂಡೋಗಿ ಕರ್ಕೊಂಡೋಗಿ, ನಿಧಾನ ಕರ್ಕೊಂಡೋಗಿ. ಆಂಬುಲೆನ್ಸು ಬರುತ್ತೆ ನೋಡಿ. ಆಗಲೇ ಫೋನ್ ಮಾಡಿದೆ, ನೀವು ಇಲ್ಲಿದ್ದಂಗೆ ಅವರೇ ಮಾಡಿದ್ರು ಅನ್ಸುತ್ತೆ. ಬಂದಿರ್ಬೇಕೇನೋ, ಹೊರಗಡೆ ಇದ್ದಾರೆ, ಕೇಳಿ ಕರ್ಕೊಂಡೋಗಿ ಕರ್ಕೊಂಡೋಗಿ ಆ್ಯಂಬುಲೆನ್ಸಲ್ಲಿ. ನಾನು ಅಂತೀವನು ಉಳಿಯಬಾರ್ದು. ನನಗೆ 22 ವರ್ಷಕ್ಕೆ 23 ವರ್ಷಕ್ಕೆ ಇಂಥ ಕಾಯಿಲೆನ ನಮ್ಮಪ್ಪ ನಮ್ಮಮ್ಮಂಗೆ ಏನು ಬೆಲೆ ತಂದಂಗೆ ಆಯ್ತಪ್ಪ. ನನ್ನ ಸವಾಸ ಬೇಡಪ್ಪ, ಯಾರಿಗೂ ಬೇಡ. ನಾ ಏನಾರು ಮಾಡ್ಕೊಂಡು ಹೊಂಟ್ಬಿಡ್ತೀನಿ. ನಾನು ಯಾರಿಗೂ ಮುಖ ತೋರಿಸಲ್ಲ. ನನಗೆ ಇಂಥ ಕಾಯಿಲೆ ಯಾಕಾರು ಬಂತು, ಬೇಡಪ್ಪ ಬೇಡ. ನನ್ನ ಮುಖ ಯಾರಿಗೂ ತೋರಿಸಲ್ಲ ತೋರಿಸಲ್ಲ ತೋರಿಸಲ್ಲ.
ಸರಿ ನಡೀರಿ, ಕರ್ಕೊ ಹೋಗೋಣಂತೆ, ನಡೀರಿ ಆಂಬುಲೆನ್ಸ್ ಕರ್ಕೊಂಡು ಹೋಗೋಣಂತೆ, ನಡೀರಿ ನಡಿ.
ಏನ ಅಳಿಮಯ್ಯ, ನನ್ನ ಕರ್ಕೋಬೇಕು ತಾನೆ ಎಣ್ಣೆ ಕುಡಿಯಕ್ಕ? ನೋಡು ಬಂದಿಲ್ ಕುಂತಿ ಇಲ್ಲೂ ಅಳೋದು ಹೆಂಗ? ನಿಮ್ಮ ಅಕ್ಕನೂ ಅಳಕತ್ತಾವಳೆ, ನೀನು ಅಳಕತ್ತಿ, ಏನ ಆಕಾಶನೇ ತಲೆ ಮೇಲೆ ಬಿದ್ದೋರ್ ಥರ ಅಳ್ತಿದ್ದೀರಪ್ಪ ಇಬ್ರು. ಸುಮ್ ಕಿರ ಅಳಿಮಯ್ಯ, ನನಗ ಊರು ಹೋದ ತಕ್ಷಣ, ಚಿತ್ರದುರ್ಗಕ್ಕೆ ಹೋದ ತಕ್ಷಣ ನನ್ಗೊಂದು ಕ್ವಾಟ್ರ್ ಎಣ್ಣೆ ಕೊಡ್ಸ್ಬಿಡಪ್ಪ ನೀನು. ಹಾ, ಕೊಡ್ಸ್ಬಿಡ್ಬೇಕು.
ಹ್ಞೂ ರೀ ಬಾವ, ಕೊಡಿಸ್ತೀನಿ ಕೊಡಿಸ್ತೀನಿ. ಹೋಗೋವರೆಗೂ ಏನು ಮಾಡ್ತೀರಿ? ಇಬ್ಬರು ಮಲ್ಕೊಳ್ರಿ, ಏನು ಮಾಡೋದೈತಿ, ಮಲ್ಕೊಳ್ರಿ.
ನೋಡಿ ವೀಕ್ಷಕರೇ, ಎಲ್ಲರೂ ಹೇಳ್ತಿರೋದು ಅವಳು ಮಾರ್ಕ್ ಬಿದ್ದಿದೆ, ಅವಳೇ ಸಾಯಿಸಿದ್ದಾಳೆ ಅಂತ ಊರ್ ಜನ ಎಲ್ಲ ಮಾತಾಡ್ತಿರೋದು. ಮತ್ತೆ ಇನ್ನ ರಿಪೋರ್ಟ್ ಬಂದಿಲ್ಲ, ಆದರೆ ನ್ಯೂಸಲ್ಲೆಲ್ಲ ಅದೇ ಆಗ್ತಿದ್ದಾರೆ. ಅದು ಏನು ಅಂತಾನೂ ಇನ್ನೂ ಗೊತ್ತಾಗ್ತಿಲ್ಲ. ಆದರೆ ನಾನು ಈ ಥರನೂ ಇರ್ಬೋದಲ್ವಾ ಅಂತೇಳಿ ಟ್ವಿಸ್ಟಾಗಿ ವಿಡಿಯೋ ಮಾಡಕತ್ತಾನಿ. ಅವ್ರು ಹೇಳಿರೋ ಪ್ರಕಾರ ಇವತ್ತು ಮಾಡ್ತೀನಿ, ನನ್ಗನ್ಸಿರೋ ಪ್ರಕಾರ ನಾಳೆ ಮಾಡ್ತೀನಿ, ಸ್ವಲ್ಪ ವಿಡಿಯೋ ಅಪ್ಲೋಡ್ ಮಾಡ್ತೀನಿ.
ಸರಿ ಕಣಪ್ಪ, ನಮ್ಮ ಅಕ್ಕೊಂತೀನಿ. ಹಾಂ, ನಮ್ಮ ಅಕ್ಕೊಂತೀನಿ, ನಂಗೆ ನಿದ್ದೆ ಬರ್ತೈತಿ. ಹಾಂ, ಆಂಬುಲೆನ್ಸ್ ಕಾಲು ಹುಷಾರು ಕಣಪ್ಪ, ಆಮೇಲೆ ಕಾಲ್ಗಿಲ್ ಹಾಕ್ಬಿಟ್ಟನು. ಲಕ್ಷ್ಮಿ, ನೀನು ಇತ್ತಾಗ ಬಾ, ನಿನ್ಗೆ ತಮ್ಮನ ಪಕ್ಕಕ್ಕೆ, ನಾನು ಆ ಕಡೆಗೆ ಹೋಗ್ತೀನಿ ಬಾ.
ಎಲ್ಲರೂ ಮಲ್ಕೊಂಡವ್ರೆ. ಇವನ್ ಮೆಟ್ರೆ ಇಸ್ಕಿ ಸಾಯಿಸ್ಬಿಡ್ತೀನಿ. ಕಾಲ್ ತಾನೇ ಏಟಾಗಿರೋದು, ಇವನನ್ನು ಮಾತ್ರ ಸುಮ್ಮನೆ ಬಿಡಲ್ಲ. ಹ್ಞೂ, ನಮ್ಮಪ್ಪ ನಮ್ಮವನ ಗೌರವ, ಮನೆ ಘನತೆ ಗೌರವ ಎಲ್ಲ ಹಾಳು ಮಾಡ್ಬಿಟ್ಟ. ಇವನನ್ನು ಮಾತ್ರ ಸುಮ್ಮನೆ ಬಿಡಲ್ಲ. ಇವನ್ಗೆ ಬರ್ದಾರ ರೋಗಕ್ಕೆ ಹಾಂ ನಮ್ಮೂರಾಗೆಲ್ಲ ನಮ್ಮನ್ನ ಆಡ್ಕೊಂತಾರ. ಥೂ ಬೇವರಸಿ, ಎಂತ ನನ್ನ ತಮ್ಮ ಹುಟ್ಟವನೇ, ಇವನಂತ ತಮ್ಮನ್ನ ನಾನು ಎಲ್ಲೂ ಕಂಡಿದ್ದಿಲ್ಲ. ಇವನನ್ನು ಮಾತ್ರ ಸುಮ್ಮನೆ ಬಿಡಲ್ಲ, ಇವತ್ತು ಇವನನ್ನು ಮಾತ್ರ ಸುಮ್ಮನೆ ಬಿಡಲ್ಲ, ಕೊಂದು ಬಿಡ್ತೀನಿ ಇವನ್ನ.
ಅಕ್ಕ ಅಕ್ಕ ಬಿಡೆ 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 ಅಕ್ಕ ಬಿಡೆ. ಯವ್ವ, ಮೆಟ್ರೇಸ್ ಸಾಯಿಸ್ತಾಳೆ ಸಾಯಿಸ್ತಾಳೆ.
ಸಾಯಿ ಬೇವರ್ಸಿ ಸಾಯಿ ನೀನು, ನಿನ್ನಂಥ ತಮ್ಮ ನನ್ಗೆ ಯಾರಿಗೂ ಹುಟ್ಟಬಾರ್ದು. ಇಂಥ ತಮ್ಮನ ಥೂ ಬೇವರ್ಸಿ, ನಿನ್ನಂಥ ತಮ್ಮ ಹುಟ್ಟಬಾರ್ದು. ಬರ್ಬಾರ್ದು ಕೈಲೆಲ್ಲ ಬರ್ಸ್ಕೊಂಡು ಊರಲ್ಲಿರೋರ್ಗೆ ನಮ್ಮ ಮನೆಯವ್ರಿಗೆ ಎಲ್ಲರಿಗೂ ಬರ್ಸ್ಬೇಕು ಅನ್ಕೊಂಡಿಯ. ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಲ್ಲ, ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಲ್ಲ ಬಿಡಲ್ಲ ಬಿಡಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ಅವನಿಗೆ ಕಾಲ್ ಗೇಟಾಗಿರೋದು, ಕೈ ಚೆನ್ನಾಗಿತ್ತ, ಮನಸ್ಸು ಮಾತು ಬರ್ತಿತ್ತ? ಯಾರು ಮೆಟ್ರೋ ಇಸುಕ್ಬೇಕಾರೆ ಯಾರು ಕಿರುಕ್ತಂಗೆ ಇದ್ದು ಬಿಡ್ತಾರ? ಅವು ಎಲ್ಲರೂ ಹೇಳ್ತಿರೋದು ಮೆಟ್ರೋ ಇಸುಕ್ ಸಾಯಿಸಿರೋದು ಅಂತೇಳಿ. ನಾವು ಅದನ್ನ ನಂಬಕ್ ಹೋಗ್ಬಾರ್ದು. ನಾವು ಅಷ್ಟು ಜನ ಕಗ್ರಲ್ಲ. ಯಾಕಂದ್ರೆ ಅವ್ನಿಗೆ HIV ಐತಿ ಅಂತ ಗೊತ್ತಾದ್ರೆ ಇನ್ನೊಂದು ವರ್ಷ 2 ವರ್ಷ ಬಿಟ್ರೆ ಅವನೇ ಸಾಯ್ತಾನೆ. ಅವಳು ಯಾಕೆ ಸಾಯ್ಸಕ್ ಹೋಗ್ತಾಳೆ? ಅವಳು ಯಾಕೆ ಸಾಯ್ಸಕ್ ಹೋಗ್ತಾಳೆ? ಇದೆಲ್ಲ ಹೆಂಗಿದೆ ಅಂದ್ರೆ ಜೀವನ ನಾವೇನು ಇದ್ರಾಗ ತೋರಿಸ್ಬಿಡ್ತಾರೆ, ಅದನ್ನೇ ನಾವು ನಿಜ ಅಂತ ನಂಬ್ಕೊಂತೀವಿ. ಆದ್ರೆ ಅವರಿಂದ ಅವರಮ್ಮ ಎಷ್ಟು ನೋವು ತಿಂತಿದ್ದಾರೆ ಗೊತ್ತಾ? ಅವರಮ್ಮ ಏನಂತಾರೆ ಗೊತ್ತಾ? ನನ್ನ ಮಗನೂ ಸುಧಾ ಕಳ್ಕೊಂಬಿಟ್ಟೆ, ನನ್ನ ಮಗಳು ಜೈಲಕ್ಕೆ ಹೋಗ್ಬೇಕಾ, ಅವಳೇ ತಪ್ಪು ಮಾಡಿದ್ರು ಪರವಾಗಿಲ್ಲ, ಕರ್ಸಿ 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 ಅಂತಾರೆ. ನಾವು ಹೇಳ್ತಿರೋದು ಇವಾಗಂತ ಕಾಯಿಲೆ ಐತೆ ಅಂದರೆ ಅವನೇ ಸಾಯ್ತಾನಪ್ಪ. ಇಲ್ಲ ಟ್ರೀಟ್ಮೆಂಟ್ ಕೊಡ್ಸಿರೋ ವಾಸಿ ಆಗುತ್ತೆ ಅಂತಲೂ ಗೊತ್ತಿರ್ಬೋದೇನೋ. ಇನ್ನೊಂದು ವಿಡಿಯೋ ನೆಕ್ಸ್ಟ್ ಈ ಥರನೂ ಆಗಿರ್ಬೋದಾ ಅಂತ ಟ್ವಿಸ್ಟ್ ತೆಗಿತೀನಿ ನೋಡಿ ಹಂಗೇನೆ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thanks for watching.